ಕಳೆದ ವಿಡಿಯೋದಲ್ಲಿ ನಿಮ್ಮ ಮಾರಾಟಗಾರರ ಕಾರ್ಯಕ್ಷಮತೆಯನ್ನು ಹೆಚ್ಚಿಸೋದಕ್ಕೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಎಷ್ಟು ಸಲ ಮಾರಾಟಗಾರರನ್ನ ತೊಡಗಿಸಿಕೊಳ್ಬೇಕು ಅಂತ ನೋಡಿದ್ವಿ. ಇದಕ್ಕಾಗಿ ಅವರ ನೆರವಿಗೆ ಬರುವ ಸಾಧನಗಳ ಬಗ್ಗೆ ಕೂಡ ನಾವು ತಿಳ್ಕೊಂಡ್ವಿ. ಈ ಪಯಣದ ಮುಂದಿನ ಹೆಜ್ಜೆ ಅಂದ್ರೆ ನಿಮ್ಮ ಖರೀದಿದಾರರನ್ನ ಹೇಗೆ ಸಂಭಾಳಿಸಬೇಕು ಹಾಗೂ ಬರೀ ಅವರು ಆರ್ಡರ್ ಮಾಡಿದ ಉತ್ಪನ್ನಗಳನ್ನ ಅವರಿಗೆ ತಲುಪಿಸಿ ಅವರನ್ನ ಸಂತೋಷಪಡಿಸೋದಷ್ಟೇ ಅಲ್ಲ, ಒಳ್ಳೆಯ ಗುಣಮಟ್ಟದ ಸೇವೆ ನೀಡಿ ಅವರಿಗೆ ಹೇಗೆ ಖುಷಿ ನೀಡೋದು ಅಂತ ಕಲಿಬೇಕು. ಒಂದು ಬಲವಾದ ಖರೀದಿದಾರರ ಸಹಾಯವಾಣಿ ಕಟ್ಟೋದಕ್ಕೆ ಈ ವಿಡಿಯೋ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ನೆರವಾಗುತ್ತೆ. ಇದರಿಂದ ಖರೀದಿದಾರರಿಗೆ ಸಂಬಂಧಿಸಿದ ಬಗೆ ಬಗೆಯ ತೊಡಕುಗಳನ್ನು ಹೇಗೆ ಸರಿಯಾಗಿ ಬಗೆಹರಿಸೋದು ಅಂತ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ತಿಳಿಯುತ್ತೆ. ಕೆಲವೊಮ್ಮೆ ಹಲವಾರು ಬೇರೆ ಬೇರೆ ಕಾರಣಗಳಿಂದಾಗಿ ಖರೀದಿದಾರರಿಗೆ ಬೇಸರ ಉಂಟಾಗಬಹುದು. ಆದರೆ ಖರೀದಿದಾರರಿಗೆ ಬೇಸರ ಆಗೋದಕ್ಕೆ ತುಂಬಾ ಸಾಮಾನ್ಯವಾದ ಕಾರಣಗಳು ಅಂದ್ರೆ ತಡವಾದ ಡೆಲಿವರಿ, ರೀಫಂಡ್ಗೆ ಸಂಬಂಧಪಟ್ಟ ತೊಡಕುಗಳು ಮತ್ತೆ ಖರೀದಿದಾರರಿಗೆ ಬೆಂಬಲ ನೀಡುವಲ್ಲಿ ತಡ ಆಗೋದು. ಒಂದು ದಕ್ಷ ಖರೀದಿದಾರ ಸಹಾಯವಾಣಿ ತಂಡ ಕಟ್ಟೋದಕ್ಕೆ ಮೊದಲಿಗೆ ಕೆಲವು ಪ್ರಮುಖ ವಿಷಯಗಳು ತಿಳಿದಿರಬೇಕು. ಖರೀದಿದಾರರು ತಮ್ಮ ತೊಡಕುಗಳನ್ನು ಎಲ್ಲಿ ತಿಳಿಸುತ್ತಾರೆ ಮತ್ತೆ ಈ ತೊಡಕುಗಳನ್ನು ಹೇಗೆ ಬಗೆಹರಿಸುವುದು ಅಂತ ಗೊತ್ತಿರಬೇಕು. ಮೊದಲಿಗೆ ಈ ಎರಡು ಪ್ರಶ್ನೆಗಳಿಗೆ ಪರಿಹಾರ ನೋಡೋಣ. ಮೊದಲನೇದು, ನೀವು ನಿಮ್ಮ ಗ್ರಾಹಕರೊಂದಿಗೆ ಹೇಗೆ, ಎಲ್ಲಿ, ಯಾವಾಗ ನೀವು ವ್ಯವಹರಿಸಬೇಕು ಅಂತ ಅರ್ಥ ಮಾಡ್ಕೊಳ್ಬೇಕು. ಈಗ ಖರೀದಿದಾರರು ತಮ್ಮ ತೊಡಕುಗಳನ್ನ ಎಲ್ಲಿ ತಿಳಿಸ್ತಾರೆ? ಅವರು ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮೂಲಕ ಇದನ್ನ ಮಾಡ್ತಾರೆ. ನಿಮ್ಮ ವ್ಯಾಪಾರವನ್ನ ಚೆನ್ನಾಗಿ ಬೆಳೆಸೋಕೆ ಇರುವ ಬಹಳ ಒಳ್ಳೆಯ ದಾರಿ ಅಂದ್ರೆ ನಿಮ್ಮ ಖರೀದಿದಾರರ ಮಾತಿಗೆ ಕಿವಿ ಕೊಡುವುದು. ಖರೀದಿದಾರರು ತೊಂದರೆ ಎದುರಿಸಿದಾಗ ನೆರವು ಪಡೆಯೋಕೆ ಮಾರಾಟಗಾರರನ್ನ ಸುಲಭವಾಗಿ ಸಂಪರ್ಕಿಸುವ ಹಾಗೆ ಆಗುವಂತೆ ಖರೀದಿದಾರರ ಅಪ್ಲಿಕೇಶನ್ಗಳನ್ನ ಡಿಸೈನ್ ಮಾಡಬೇಕಾಗತ್ತೆ. ಬೈಯರ್ ಅಪ್ಲಿಕೇಶನ್ಗಳಲ್ಲಿ ಬಳಕೆದಾರರು ತಮ್ಮ ಯಾವ ಆರ್ಡರ್ನಲ್ಲಿ ತೊಡಕಾಗಿದೆ ಅನ್ನೋದನ್ನ ಆಯ್ಕೆ ಮಾಡುವ ಅವಕಾಶ ಇರಬೇಕಾಗತ್ತೆ. ಖರೀದಿದಾರರು ತಿಳಿಸಿದ ಎಲ್ಲ ತೊಡಕುಗಳನ್ನ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೇಟ್ ಸಂಗ್ರಹಿಸಿ ಸಂಸ್ಕರಿಸಬೇಕಾಗತ್ತೆ. ಪಾವತಿ ವೈಫಲ್ಯದಂತಹ ಯಾವುದೇ ತಾಂತ್ರಿಕ ವೈಫಲ್ಯಗಳಿಂದಾಗಿ ಖರೀದಿದಾರರಿಗೆ ವಹಿವಾಟು ಅಥವಾ ಆರ್ಡರ್ ವಿವರಗಳನ್ನು ಒದಗಿಸದಿದ್ದರೆ ಖರೀದಿದಾರರಿಗೆ ಅಪ್ಲಿಕೇಶನ್ನಲ್ಲಿ ಇಮೇಲ್ ಅಥವಾ ಚಾಟ್ ಬೆಂಬಲದ ಮೂಲಕ ಸಮಸ್ಯೆಯನ್ನ ಹೇಳುವ ಆಯ್ಕೆಯನ್ನ ಒದಗಿಸಬೇಕು. ಇಷ್ಟೇ ಅಲ್ಲ, ಖರೀದಿದಾರರು ಆರ್ಡರ್ ಅನ್ನು ರದ್ದು ಮಾಡೋದು, ರೀಫಂಡ್ಗೆ ಕೋರಿಕೆ ಸಲ್ಲಿಸೋದು, ಅನ್ವಯವಾದಲ್ಲಿ ONDC ನೆಟ್ವರ್ಕ್ನಲ್ಲಿ ಆರ್ಡರ್ ಅನ್ನ ಹಿಂದಿರುಗಿಸೋದು ಅಥವಾ ಬದಲಾಯಿಸಿಕೊಳ್ಳೋದನ್ನ ಖರೀದಿದಾರರ ಅಪ್ಲಿಕೇಶನ್ನಲ್ಲೇ ಮಾಡುವ ಹಾಗಿರಬೇಕು. ಖರೀದಿದಾರರ ರಕ್ಷಣೆ ecommerce ನಿಯಮಗಳು 2020 ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಈ QR code scan ಮಾಡಿ. ಈಗ ಮುಂದಿನ ಪ್ರಶ್ನೆಯ ಕಡೆ ಗಮನ ಹರಿಸೋಣ. ಖರೀದಿದಾರರ ತೊಂದರೆಯನ್ನ ಬಗೆಹರಿಸೋದು ಹೇಗೆ? ನಾವು ಇದನ್ನು ನಿಮಗಾಗಿ 5 ಸರಳ ಹಂತಗಳಲ್ಲಿ ತಿಳಿಸ್ತೀವಿ. ಖರೀದಿದಾರರು ತಮಗಾದ ಖರೀದಿಯ ಬಗ್ಗೆ ತಿಳಿಸಿದ ಮೇಲೆ ಅದು ಬಗೆಹರಿಯೋ ತನಕ ಈ 5 ಹಂತಗಳನ್ನ ದಾಟಿಕೊಂಡು ಹೋಗುತ್ತೆ. ಮೊದಲಿಗೆ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ತಾನಾಗೆ ತೊಡಕನ್ನ ಬಗೆಹರಿಸೋಕೆ ನೋಡುತ್ತೆ. ತೊಡಕು ಬಗೆಹರಿದ ಬಳಿಕ ಖರೀದಿದಾರರಿಗೆ ಅದು ಸೂಚನೆ ನೀಡುತ್ತೆ. ತೊಡಕು ಬೇರೊಂದು ಭಾಗವಹಿಸುತ್ತಿರುವ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ಸಂಬಂಧಪಟ್ಟಿದ್ದಾದ್ರೆ ಈ ಮಾಹಿತಿಯನ್ನ ಆ ಪರಿಹಾರಕ್ಕಾಗಿ ಅವರಿಗೆ ಕಳುಹಿಸಲಾಗುತ್ತೆ. ಖರೀದಿದಾರರಿಗೆ ಭಾಗವಹಿಸುತ್ತಿರುವ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮೂಲಕವೇ ಮತ್ತೊಮ್ಮೆ ಸೂಚನೆ ಹೋಗುತ್ತೆ.
ತೊಡಕು ಇನ್ನೂ ಬಗೆಹರಿದಿಲ್ಲ ಅಂತಾದ್ರೆ ಖರೀದಿದಾರರು ತಮಗಾದ ತೊಡಕನ್ನ ದೂರು ಅಂತ ಮಾರ್ಪಡಿಸಬಹುದು. ಅಂದ್ರೆ ಈಗ ಖರೀದಿದಾರರಿಗೆ ಉಂಟಾದ ಈ ತೊಡಕು ದೂರು ಅಂತ ಮಾರ್ಪಾಡಾಗಿ ವಹಿವಾಟಿನಲ್ಲಿ ಭಾಗವಹಿಸುತ್ತಿರುವ NPಯ ಗ್ರೀವೆನ್ಸ್ ರಿಡ್ರೆಸಲ್ ಆಫೀಸರ್ GRO ನ ಸುಪರ್ದಿಗೆ ಹೋಗುತ್ತೆ. ಪ್ರತಿ NP ಕೂಡ ONDC ನೆಟ್ವರ್ಕ್ನಲ್ಲಿ ರಿಜಿಸ್ಟರ್ ಮಾಡುವಾಗ ಗ್ರೀವೆನ್ಸ್ ರಿಡ್ರೆಸಲ್ ಆಫೀಸರ್ ವಿವರಗಳನ್ನು ಹಂಚಿಕೊಳ್ಬೇಕು. GROಗಳ ಕೈಯಲ್ಲೂ ಈ ದೂರನ್ನ ಬಗೆಹರಿಸೋಕೆ ಆಗಿಲ್ಲ ಅಂದ್ರೆ ಖರೀದಿದಾರರು ಹೆಚ್ಚಿನ ನೆರವು ಪಡೆಯೋದಕ್ಕೆ ಆನ್ಲೈನ್ ಡಿಸ್ಪ್ಯೂಟ್ ರೆಸಲ್ಯೂಷನ್ ಸರ್ವಿಸ್ ಪ್ರೊವೈಡರ್ಗಳ ಬಳಿಗೆ ಹೋಗಬಹುದು. ಇವರು ಅಲ್ಲಿ ಸಂಧಾನ ಅಥವಾ ಮಧ್ಯಸ್ಥಿಕೆಯ ಮೂಲಕ ದೂರನ್ನು ಬಗೆಹರಿಸುವ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳಾಗಿರ್ತಾರೆ. ಕೊನೆಯದಾಗಿ, ಈ ಯಾವ ಹಂತಗಳಲ್ಲೂ ದೂರು ಬಗೆಹರಿಯದೆ ಹೋದ್ರೆ ಖರೀದಿದಾರರು ಅಧಿಕಾರ ವ್ಯಾಪ್ತಿ ಇರುವ ನ್ಯಾಯಾಲಯದ ಮೊರೆ ಹೋಗಬಹುದು. ಇದರ ಬಗ್ಗೆ ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ಗ್ರಾಹಕ ವ್ಯವಹಾರ ಸಚಿವಾಲಯದ ecommerce 2020ರ ಗ್ರಾಹಕ ಸಂರಕ್ಷಣೆ ನಿಯಮಗಳನ್ನು ಓದಿ. ಅಲ್ಲದೆ QR code scan ಮಾಡುವ ಮೂಲಕ ONDC ಜಾಲತಾಣದಲ್ಲಿನ ONDCಯ IGM policy ಓದಿ. ಈ ವಿಡಿಯೋದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇಷ್ಟು ಹೊತ್ತು ಏನೇನು ಕಲ್ತಿದ್ವಿ ಅಂತ ಮತ್ತೊಮ್ಮೆ ನೋಡೋಣ. ಖರೀದಿದಾರರು ತಮ್ಮ ತೊಡಕುಗಳ ಬಗ್ಗೆ ಎಲ್ಲಿ ತಿಳಿಸಬಹುದು ಅಂತ ಕಲಿತಿದ್ವಿ. ನಿಮ್ಮ ವ್ಯಾಪಾರ ನಯವಾಗಿ ಸುಲಭವಾಗಿ ಮುಂದೆ ಸಾಗಲು ತೊಡಕುಗಳನ್ನ ಹೇಗೆ ಬೇಗನೆ ಬಗೆಹರಿಸೋದು ಅಂತಾನೂ ತಿಳ್ಕೊಂಡ್ವಿ. ಈಗ ನೀವು ಖರೀದಿದಾರರ ತೊಡಕುಗಳನ್ನ ಬಗೆಹರಿಸೋದು ಹೇಗೆ ಅಂತ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ನಮ್ಮ ಮುಂದಿನ ವಿಡಿಯೋ ಖರೀದಿದಾರರ ಸೇವಾ ಕೆಲಸಗಳ ಮೇಲೆ ನಿಗಾ ವಹಿಸೋದ್ರಲ್ಲಿ ಖರೀದಿದಾರರ ತೊಡಕುಗಳನ್ನ ಇನ್ನೂ ಪರಿಣಾಮಕಾರಿಯಾಗಿ ಹೇಗೆ ಟ್ರ್ಯಾಕ್ ಮಾಡೋದು ಅಂತ ಕಲಿತೀರಾ. ಸಿಗೋಣ.